ಇನ್ನು ಕಪಿಲಾ ನದಿಯಲ್ಲಿ ಪ್ರವಾಹ ಮುಂದುವರೆದಿದೆ. ಸುತ್ತೂರು ಸೇತುವೆ ಸಂಪೂರ್ಣ ಜಲಾವೃತವಾಗಿದೆ. ಸುತ್ತೂರು ಗದ್ದಿಗೆಯ ಆವರಣಕ್ಕೂ ಕೂಡ ನದಿ ನೀರು ನುಗ್ಗಿಬಿಟ್ಟಿದೆ. ಮೈಸೂರಿನಿಂದ ಸುತ್ತೂರು ಸಂಪರ್ಕಿಸುವಂತಹ ಮಾರ್ಗ ಬದಲಾಗಿದೆ. ಸುತ್ತೂರು ಗೆಸ್ಟ್ ಹೌಸ್ ಮತ್ತು ಕಟ್ಟಡಗಳಿಗೆಲ್ಲ ನೀರು ನುಗ್ಗಿದೆ. ನೂರಾರು ಎಕರೆ ಗದ್ದೆ ಕಪಿಲಾ ನದಿ ನೀರು ನುಗ್ಗಿ ಎಲ್ಲವೂ ಜಲಾವೃತವಾಗಿದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಕಪಿಲಾ ನದಿಯ ಒಳಭಾಗದಲ್ಲಿ ನಿಂತು ಫೋಟೋ ಪೋಸ್ಟ್ ಕೊಡೋರಿಗೇನು ಕಡಿಮೆ ಇಲ್ಲ. ಆದ್ರೆ ಉಕ್ಕಿ ಹರಿಯುವ ನೀರಿನಲ್ಲಿ ಸಾಹಸ ಮಾಡ್ತಿದ್ದಾರೆ, ಹುಚ್ಚಾಟ ಮಾಡ್ತಿದ್ದಾರೆ. ಸುಮಾರು ಹತ್ತಕ್ಕೂ ಹೆಚ್ಚು ಯುವತಿಯರಿಂದ ಹುಚ್ಚಾಟ. ಅಪಾಯ ಇದೆ ಇಂತಹ ಸಂದರ್ಭದಲ್ಲಿ ಅತ್ತ ಹೋಗದೇ ಇರೋದೇ ಒಳ್ಳೇದು. ಆದ್ರೆ ಫೋಟೋ ಹುಚ್ಚಿಗೆ ಈ ರೀತಿಯಾದಂತಹ ಹುಚ್ಚು ಸಾಹಸಕ್ಕೆ ಮುಂದಾಗಿದ್ದಾರೆ.
ಕಪಿಲಾ ನದಿಯಲ್ಲಿ ಪ್ರವಾಹ ಮುಂದುವರೆದಿದೆ. ಪ್ರವಾಹ ಹೆಚ್ಚಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತಷ್ಟು ಸ್ಥಳಗಳು ಈಗ ಎಫೆಕ್ಟ್ ಆಗಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಈಗ ನಾನು ಏನು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಇದ್ದೀನಿ. ಈ ಒಂದು ಕ್ಷೇತ್ರವನ್ನು ಸಂಪರ್ಕ ಮಾಡುವಂತ ರಸ್ತೆಗಳು, ಸೇತುವೆಗಳು ಕೂಡ ಈಗ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯಾವಳಿ ಏನಿದೆ, ಕಪಿಲಾ ನದಿಗೆ ಎಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಬಿಟ್ಟಂತ ಸಂದರ್ಭದಲ್ಲಿ ನದಿ ಉಕ್ಕಿ ಹರಿತಾ ಇರ್ತಕ್ಕಂಥ ದೃಶ್ಯಾವಳಿಗಳು, ಎಷ್ಟು ರಭಸವಾಗಿ ನೀರು ಹರಿತಾ ಇದೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ನೀವು ಇಲ್ಲಿ ಗಮನಿಸಿದ್ರೆ ಗೊತ್ತಾಗುತ್ತೆ ನದಿ ಎಷ್ಟರ ಮಟ್ಟಿಗೆ ಉಕ್ಕಿ ಹರಿತಾ ಇದೆ ಅಂತೇಳಿ. ನದಿಯ ದಡದಲ್ಲಿರ್ತಕ್ಕಂಥ ಲೈಟ್ ಕಂಬಗಳೇನಿವೆ ಅವೆಲ್ಲವೂ ಕೂಡ ಅರ್ಧದಷ್ಟು ಮುಳುಗಡೆ ಆಗಿರ್ತಕ್ಕಂಥದ್ದನ್ನ ಕೂಡ ನೀವು ಗಮನಿಸಬಹುದು. ದೂರದಲ್ಲಿ ಆ ಸೇತುವೆ ಏನಿದೆ ಅಂದ್ರೆ ಮೈಸೂರಿನ ಮೈಸೂರು ತಾಲೂಕಿನಿಂದ ನಂಜನಗೂಡು ತಾಲೂಕು ಅದು ಸುತ್ತೂರು ಕ್ಷೇತ್ರಕ್ಕೆ ಬರ್ತಕ್ಕಂತಹ ಭಕ್ತಾದಿಗಳನ್ನ ಸಂಪರ್ಕ ಮಾಡುವಂತಹ ಸೇತುವೆ ಏನಿದೆ ಆ ಸೇತುವೆ ಸಂಪೂರ್ಣವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು. ಸೇತುವೆ ಮುಳುಗಡೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸುತ್ತೂರು ಮಠಕ್ಕೆ ಅಂದ್ರೆ ಮೂಲ ಮಠಕ್ಕೆ ಸಂಪರ್ಕ ಮಾಡುವಂತಹ ರಸ್ತೆಗಳನ್ನ ಬಂದ್ ಮಾಡಲಾಗಿದೆ. ಅನ್ಯ ಮಾರ್ಗ ಅಂದ್ರೆ ನಂಜನಗೂಡನ್ನ ತಲುಪಿ ನಂತರದಲ್ಲಿ ಟಿ ನರಸೀಪುರವನ್ನ ತಲುಪಿ ಸುತ್ತೂರಿಗೆ ಬರುವಂತಹ ಪರಿಸ್ಥಿತಿ ಈಗ ಜನರಿಗೆ ಇರ್ತಕ್ಕಂಥದ್ದು. ಇದು ಕೇವಲ ನದಿ ಆಸುಪಾಸಿಗೆ ಅಷ್ಟೇ ಕೂಡ ಸೀಮಿತವಾಗಿರತಕ್ಕಂಥದ್ದಲ್ಲ. ಏನ್ ಗದ್ದಿಗೆ ಏನಿದೆ, ಗದ್ದಿಗೆ ಅಂದ್ರೆ ಗದ್ದಿಗೆ ಆವರಣದ ಸಾಕಷ್ಟು ಭಾಗಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ನೀವು ನೋಡ್ತಾ ಇರ್ತಕ್ಕಂಥದ್ದು ನಂಜನಗೂಡು ತಾಲೂಕಿನ ಸುತ್ತೂರು ಮಠವನ್ನ, ಮಠದ ಆವರಣಕ್ಕೂ ಕೂಡ ಈಗ ಸಂಪೂರ್ಣವಾಗಿ ನೀರು ಬಂದಿರತಕ್ಕಂಥದ್ದನ್ನ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಏನೋ ಕ್ಯಾಮ್ರಾದ ಬಲಭಾಗದಲ್ಲಿ ನೋಡ್ತಾ ಇರ್ತಕ್ಕಂಥ ದೃಶ್ಯಾವಳಿಗಳೇನಿವೆ, ಸುತ್ತೂರು ಮಠದ ಗೆಸ್ಟ್ ಹೌಸ್ ಏನಿದೆ, ಗೆಸ್ಟ್ ಹೌಸ್ನ ಹಲವು ಕಟ್ಟಡಗಳ ಬಳಿಗೆ ನೀರು ಬಂದಿರತಕ್ಕಂಥದ್ದನ್ನ, ಕಾಂಪೌಂಡ್ ಒಳಗಡೆಗೆ ಸಂಪೂರ್ಣವಾಗಿ ನೀರಿನಿಂದ ಜಲಾವೃತವಾಗಿದೆ. ಜಲಾವೃತ ಆಗಿರೋ ಕಾರಣಕ್ಕಾಗಿ ಕೂಡ ಇಲ್ಲಿ ಯಾರಿಗೂ ಕೂಡ ಹೋಗುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಹೋದ್ರೆ ಮುಂದೆ ಇರ್ತಕ್ಕಂಥ ಕಟ್ಟಡ ಏನಿದೆ, ಕಟ್ಟಡವೂ ಕೂಡ ಅಷ್ಟೇ ಸುತ್ತೂರಿನ ಶ್ರೀಗಳೇನಿದ್ದಾರೆ, ಶ್ರೀಗಳು ಉಳಿದುಕೊಳ್ಳುವಂತಹ ಅತಿಥಿ ಗೃಹ ಆಗಿರ್ತಕ್ಕಂಥದ್ದು. ಆ ಅತಿಥಿ ಗೃಹಕ್ಕೂ ಕೂಡ ಈಗ ಸಂಪೂರ್ಣವಾಗಿ ಕಪಿಲೆಯ ನೀರು ನುಗ್ಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಕಳೆದ ಬಾರಿಯೂ ಕೂಡ ಅಂದ್ರೆ ಏನು ನಾಲ್ಕು ವರ್ಷಗಳ ಹಿಂದೆ ಹೆಚ್ಚಿನ ಮಳೆ ಏನಾಗಿತ್ತು, ಮಳೆ ಆದಂಥ ಸಂದರ್ಭದಲ್ಲೂ ಕೂಡ ಈ ಒಂದು ಕ್ಷೇತ್ರಕ್ಕೆ ನೀರು ನುಗ್ಗಿತ್ತು. ಆಗ್ಲೂ ಕೂಡ ಭಕ್ತಾದಿಗಳಿಗೆ ಮತ್ತೆ ಮಠದ ಭಕ್ತರೇನಿರ್ತಾರೆ ಅವರಿಗೆ ಒಂದಷ್ಟು ತೊಂದರೆಗಳಾಗಿದ್ದಂಥದ್ದನ್ನು ಕೂಡ ಗಮನಿಸ್ಬೋದು. ಇನ್ನು ಕಪಿಲೆಯಲ್ಲಿ ನೀರು ದಿನೇ ದಿನೇ ಜಾಸ್ತಿ ಆಗಿರ್ತ ಜಾಸ್ತಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪ್ರವಾಹ ಮತ್ತಷ್ಟು ಜಾಸ್ತಿ ಆಗುವಂಥದ್ದು ಕಂಡು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರು ಮತ್ತೆ ಹಳ್ಳದಲ್ಲಿ ತಗ್ಗು ಪ್ರದೇಶಗಳಲ್ಲಿ ಇರ್ತಕ್ಕಂಥ ಜನರೇನಿದ್ದಾರೆ ಅವರು ಸುರಕ್ಷಿತ ಸ್ಥಳಗಳಲ್ಲಿ ಇರಬೇಕು ಅಂತೇಳಿ ಅಧಿಕಾರಿಗಳು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.